ನಮ್ಮ ಸಮುದಾಯದಲ್ಲಿ ನಾಯಕರ ಕೊರತೆ ಅನ್ನುವುದಕ್ಕಿಂತ ಎಲ್ಲಾ ತರಹದ ನಾಯಕರನ್ನ ನಾವಿವತ್ತು ಹೋರಾಟ ಮಾಡಿರೋದನ್ನ ನಾವಿವತ್ತು ನೋಡಿದ್ದೇವೆ. ಯಾಕಂತಂದ್ರೆ ನಾಯಕರ ಕೊರತೆ ನಮ್ಮಲ್ಲಿಲ್ಲ. ಯುವ ನಾಯಕರೇ ಮುಂದಿನ ನಮ್ಮ ನಾಯಕರು. ಈ ದಿನ ನೋಡೋದಾದ್ರೆ, ಈ ದಿನ ಅಭೂತಪೂರ್ವವಾಗಿ ನಮ್ಮ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯ ಎಲ್ಲಾ ಜಿಲ್ಲೆಗಳಿಂದ ಯುವಕರು ತಂಡೋಪ ತಂಡೋಪವಾಗಿ ಬಂದಿದ್ದಾರೆ. ಇವತ್ತು ಯಾಕೆ ಬಂದಿದ್ದಾರೆ? ನಾವಿವತ್ತು ನಾಗಮೋಹನ್ ದಾಸ್ ಆಯೋಗದ ವರದಿ ಏನ್ ಬಂದಿದೆ ಅಲ್ಲ, ಆ ವರದಿಯನ್ನ ನಾವಿವತ್ತು ನಾವು ತಿರಸ್ಕಾರ ಮಾಡ್ತೀವಿ. ಯಾಕಂತಂದ್ರೆ ಇರುವಂತಹ ಇಪ್ಪತ್ತು ಸಮುದಾಯಕ್ಕೆ ಆರ್ ಪರ್ಸೆಂಟ್ ಬಲಗೈ ಅಂತ ಹೇಳಿ, ಎಡಗೈ ಸಮುದಾಯಕ್ಕೆ ಇನ್ನೂ ಆರ್ ಪರ್ಸೆಂಟ್. ಹಾಗಾದ್ರೆ ನಮಗೆ ಉಳಿದಿರೋ ಎಷ್ಟು? ಅರವತ್ತ್ ಮೂರು ಸಮುದಾಯಕ್ಕೆ ನಮಗೆ ಕೊಟ್ಟಿರುವಂತಹ ಮೀಸಲಾತಿ ಪ್ರಮಾಣವನ್ನ ನೋಡಿದ್ರೆ ಐದು ಪರ್ಸೆಂಟ್. ಹಾಗಾಗಿ ನಮ್ಮ ಸಮುದಾಯದ ನಾಯಕರು ಅವರು ನಮಗೆ ಬೆಂಬಲವಾಗಿದ್ದಾರೆ. ಯಾರು ಕೂಡ ಹಿಂದೆ ಸರಿದಿಲ್ಲ, ಸರಿಯೋದೂ ಇಲ್ಲ. ಅವರ ಬೆಂಬಲದಿಂದಾನೇ ನಾವು ಇವತ್ತು ಹೋರಾಟಕ್ಕಿಳಿದಿದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ಕೇಳ್ಕೊಳ್ತಾ ಇರೋದಿಷ್ಟೇ, ನಮ್ಮ ಮೀಸಲಾತಿಯನ್ನ ಪರಿಷ್ಕರಣೆ ಮಾಡದೇ ಇದ್ರೆ, ಇವತ್ತು ನಮ್ಮ ರಾಮಲಿಂಗ ರಾಮ ರಾಮಲಿಂಗ ರೆಡ್ಡಿ ಸಾಹೇಬರಿಗೆ ಇವತ್ತು ಮನವಿಯನ್ನ ಮಾಡಿದ್ದೇವೆ. ಅದರ ಪ್ರಕಾರ ಇದು ಬಗೆಹರಿದ್ರೆ ಒಳ್ಳೇದು. ನಮ್ಮ ನಾಯಕರು ಕರೆ ಕೊಟ್ಟಿರುವ ಹಾಗೆ ಮುಂದಿನ ದಿನಗಳಲ್ಲಿ ಇದು ಸರಿಯಾಗದೇ ಇದ್ರೆ ನಮ್ಮ ರಾಜ್ಯವ್ಯಾಪಿ ಮತ್ತಷ್ಟು ಬಲಿಷ್ಠವಾಗಿ ನಮ್ಮ ಈ ಹೋರಾಟ ನಡೆಯುತ್ತೆ ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.